ಹಂಗೆ ಅವ್ರ ಮಾತುಗಳು ಹಂಗೆ ಇರ್ತದೆ. ಆಮೇಲೆ ಸದ್ಯ ಬರೋಕ್ಕಾಗಲ್ಲಲ್ಲ, ನೆಕ್ಸ್ಟ್ ಮೈಕ್ ಕೊಡೋಕೆ ಮೈಕ್ ಹಿಡ್ಕೊಳಕ್ಕೂ ಅವ್ರ ಕೈಯಲ್ಲಿ ಆಗಲ್ಲ ಅಂತ.
ಆಗಲ್ಲ.
ಇದು ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ಆ ವ್ಯಕ್ತಿ ಒಳಗಡೆ ಹೋದಾಗ ಮಾತಾಡೋ ಜನ ಆ ವ್ಯಕ್ತಿದು ಕೆಟ್ಟದೇ ಹೇಳ್ದವಾಗ ಒಳ್ಳೇದೇನೋ ಮಾಡಿದಿರ ಒಳಗೆ ಕಳ್ಸಿರ್ತಾರ. ಕಳ್ತನ ಮಾಡಿದೀನ, ಮೋಸ ಮಾಡಿದೀನ, ಯಾರ್ದಾದ್ರೂ ತಿಂದಿದ್ದೀನ, ಯಾರಾದ್ರೂ ಓಪನ್ ಸ್ಟೇಟ್ಮೆಂಟ್ 1 ರೂಪಾಯಿ ಖಾಲಿ ಒಂದೇ 1 ರೂಪಾಯಿ, 1 ರೂಪಾಯಿ ನಾನು ಯಾರ್ದಾದ್ರೂ ಪೋಲ್ ಮಾಡಿದ್ದೀನಿ ಅಂದ್ರೆ ನಾನು ಅವತ್ತಿಗೂ varthur santhosh ಸತ್ತ ಅಂತ ಲೆಕ್ಕ. ಇದು ನಾನು ಧೈರ್ಯವಾಗಿ ಹೇಳ್ತೀನಿ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಇರ್ಬೋದು, ನಾವು ಬೆಳೆದು ಬಂದಿದ್ದು ನಮ್ಮ ತಾತನವರು ನಮ್ಮ ಅಪ್ಪನವ್ರು ನಾನು ಕಲ್ಸ್ಕೊಟ್ಟಿರೋದು, ಒಬ್ರು ಒಡವೆ ತಿನ್ಬಾರ್ದಪ್ಪ, ಒಬ್ರಿಗೆ ಅನ್ಯಾಯ ಮಾಡಬಾರ್ದು ಅಂತ ಬದುಕಿದವರು.
ನಿಜ.
ಆ ವಿಚಾರದಲ್ಲಿ ನಂಗೆ ತುಂಬಾ ನೋವಾಗುತ್ತೆ. ಯಾಕಂತಂದ್ರೆ ಎಲ್ಲ ತರ ಜನ ನೋಡಿದೆ ನಾನು. ಒಂದು ಕಷ್ಟದಲ್ಲಿರೋವಾಗ ತುಳಿಯಕ್ ಬರ್ತಾರಲ್ಲ, ನೀವು ನಿಜವಾಗ್ಲೂ ನಿಮ್ಮಂಥವ್ರು ಇರಬೇಕು. ಯಾಕಂತಂದ್ರೆ ಒಂದು ವ್ಯಕ್ತಿನ ಗಟ್ಟಿ ಮಾಡೋದು ಯಾವಾಗ ಅಂತಂದ್ರೆ ಒಂದು ಸಾಧನೆನ ಒಡೆಯಕ್ ಬಂದವಾಗ. ಬಟ್ ಜನ ಅವರೇ ಅನ್ನೋದಕ್ಕೆ ಅದೇ ಸಾಕ್ಷಿ. ನಾನು ಗೆದ್ದಿದ್ದೀನಿ, ನಿಮ್ಮ ಸಹಕಾರಕ್ಕೆ ನಾನು ಯಾವತ್ತೂ ಸಿದ್ಧ. ಯಾವುದೇ ಕಾರಣ ಏನೇ ಇರಲಿ ನಿಮ್ಮ ಜೊತೆ ನಾನು ಇರ್ತೀನಿ. ನನ್ನ ಕಡೆಯಿಂದ ಏನಾದರೂ ಬೇಕಂದ್ರೆ ಯಾವುದೇ ಊರಿಗೆ ಹೋಗಿರ್ಬೋದು, ನಾನು 1 ರೂಪಾಯಿ ನಾನು ಯಾರ ಹತ್ರನೂ ಇವತ್ತು ತಗೊಂಡಿಲ್ಲ. ನಾನು ಅದನ್ನು ಹೇಳೋರಂತೆ ನನ್ಗೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನನ್ನ ಮನೆ ದುಡ್ಡು ಖರ್ಚು ಮಾಡಿ ನಾನು ಇವತ್ತವರೆಗೂ ಎಷ್ಟೋ ಇದರಲ್ಲಿ ಊಟ ಕೊಡಿಸ್ತೀನಿ ಅಂದ್ರೂ ಕೂಡ ನಾನು ತಿಂದಿರೋ ಹೊರಗಡೆ ಬಂದಿರೋ ನಾನು.
ಹೌದೌದು.
ಅದು ಯಾಕಂದ್ರೆ ನಮ್ಮ ಕುಟುಂಬಕ್ಕೆ ಅದು ತುಂಬ ಎಫೆಕ್ಟ್ ಆಗುತ್ತೆ. ನಮ್ಮ ಅಪ್ಪನವರು ನಮ್ಮ ತಾತನವ್ರು ನಮ್ಮ ರಾಗಿ ರಾಶಿನಲ್ಲಿ ಗುಂಗುದುರ್ಸೋ ಅಷ್ಟು ಬೆಳ್ಕೊಂಡ್ರೆ ಅವ್ನು ರೈತನಾಗ್ತಾನೆ, ದೊಡ್ಡ ರೈತನ. ಅಷ್ಟು ಬೆಳೆದಿರೋ ರೈತಾಪಿ ಕುಟುಂಬ ನಮ್ದು. ಇವತ್ತು ನಮ್ಮ ಊರ್ ಸುತ್ತಮುತ್ತ 16 ಹಳ್ಳಿಗೆ ಏನ್ ನಾವು ಅನ್ನ ಹಾಕಿದ್ರಿ ಇಲ್ಲ ಅಂತ ಯಾರನ್ನ ಹೇಳಿ ಈ ಮೈಕ್ ಎತ್ಕೊಂಡೋಗಿ ಊರುಗಳಲ್ಲಿ ಕೇಳ್ಕೊಂಬರ್ರಿ, ನಾನು ಹೇಳ್ತೀನಿ. ಊರುಗಳಲ್ಲಿ ಕೇಳ್ರಿ, ಇವತ್ತು ನಮ್ಮ ಮನೆ ನಿಂಕ ಯಾರ್ಕಾನ ಒಬ್ರಕ ತಪ್ಪಾಗೈತೆ ಅಂದ್ರೆ ನಾನು ತಲೆ ಬಗ್ಸ್ತೀನಿ ಅಣ್ಣ. ಯಾಕಂದ್ರೆ ಇಲ್ದಿದ್ದು ಹೋಗಿ ಒಂದು ವೇದಿಕೆನಲ್ಲಿ ಯಾವ್ದೋ ಚಾನಲ್ ಅಲ್ಲಿ ಕುತ್ಕೊಂಡು ಅವ್ರ ಹಂಗೆ ಅದು ಹಿಂಗೆ ಇದು ಹಂಗೆ ಅಂದ್ರೆ ಅದು ಅದೇ ಅಣ್ಣ, ನೀವೆಲ್ಲ ನಿಂತ್ರಲ್ಲ, ಇದು ಉತ್ತರ ಅವ್ರಕ ರೇಸ್ ಮುಖಾಂತರ ಕೊಡ್ಲೇಬೇಕು.
ಕೆಲ್ಸಕ್ಕೆ ಬರ್ದೇ ಇರೋರ್ ಮಾತುಗಳು ಬಿಡು ಸಂತೋಷ್. ಕೆಲ್ಸಕ್ಕೆ ಬರ್ದೇ ಇರೋರು.
ಸುದೀಪ್ ಅಣ್ಣನ್ ನಾನು ವೇದಿಕೆನಲ್ಲೇನೆ ನಾನು ಕೇಳಿದ್ದೀನಿ, ಅಣ್ಣ ಬರ್ತೀನಿ ಅಂತ ಹೇಳವ್ರೆ,
ಹೌದೌದು.
ಕೇಳಿದ್ರಿ ನಾವು ನೋಡಿದ್ವಿ.
ನಾನು ಗೆದ್ದಿದ್ದೀನಲ್ಲಣ್ಣ, ಅದಕ್ಕ ಅವರು ಅಂತ ಸ್ಟಾರು ನಮ್ಮ ರೇಸ್ ಬರ್ತಾವ್ರೆ ಅಂತಂದ್ರೆ ನಾವು
ಹಾಂ, ಬರ್ತಾರೆ. ಬರ್ತಾರೆ.
ಹೌದು ಹೌದು.
ಗೆದ್ದಿದ್ದೀರಿ ಅಂತಾನೆ ಅರ್ಥ. ಆ ಗೆಲುವನ್ನ ತೋರಿಸ್ಬೇಕು. ಸುದೀಪ್ ಅಣ್ಣನೂ varthur santhosh ಅವರು ನನ್ನ ಬಗ್ಗೆ ಅಪಾರವಾದ ಗೌರವ. ಎಲ್ಲೋ ಒಂದ್ ತಪ್ಪು ನಡೆದಾಗ ನಾನು ತಿದ್ದಿನೂ ಹೇಳಿದ್ರು ಅವರು.
ಹೌದು ಹೌದಣ್ಣ,
ಯಾಕಂದ್ರೆ ಇನ್ನೊಬ್ಬರ ಮಾತಿಗೆ ಇನ್ಫ್ಲೂಯೆನ್ಸ್ ಆಗೋಗಿ ನೀವು ನಿಂತ್ಕೊಂಬಾರ್ದಾಗಿತ್ತು ಅನ್ನೋದು ಅದು ಉತ್ತರ.
ನಿಜ.
ಅದ ಕ್ಯಾಪ್ಟನ್ಸಿದು ಏನ್ ನೀವು ನೋಡಿದ್ರಿ.
ಹೌದು ಹೌದು ನೋಡಿದೆ.
ಹೌದು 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 ಹೌದು.
ಬಟ್ ಅಲ್ಲಿ ಕೆಲವರು ಕೆಲವೊಂದು ಸಂದರ್ಭಗಳಲ್ಲಿ ಅದು ಎವಿಡೆಂಟ್ ಆಗಿ ಬೇರೆಯವರು ಮಾಡಿರ್ತಾರೆ. ಬಟ್ ನನ್ಗದು ಬೇಡವಾಗಿತ್ತು. ಅದಾದ್ಮೇಲೆ ಏನು ನೀವು ನೋಡಿದ್ರಿ ಅದೇನೇನೆ, ನಾನು ಲಾಸ್ಟ್ವರೆಗೂ ನಾನು ಯಾವುದೇ ಈ ಕ್ಯಾಮ್ರಾ ಐತೆ ಅಂತ ಮಾತಾಡೋದು ಇರ್ಬೋದು, ಇಲ್ಲ ಒಳಗಡೆ ಇಲ್ಲಿ ಬಂಧನದಲ್ಲಿ ಇದ್ದೀನಿ ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ ಅಂದಲ್ಲ, ವೇದಿಕೆಗೆ ಯಾವತ್ತೂ ಕೃತಜ್ಞತನಾಗೆ ಇರ್ಬೇಕು ನಾನು.
ಆಮೇಲೆ ಜನ ಸಪೋರ್ಟ್ ನಾನು ಯಾವತ್ತೂ ಸಿದ್ಧ. ನಾನು ಇವತ್ತೇ ಹೇಳ್ತಾ ಇದ್ದೀನಿ, ನಿಮ್ಗೆ ಏನು ಮಾಡ್ಬೇಕಂತಿದ್ಯೋ ದಯವಿಟ್ಟು ನೀವು ನೀವೇ ಒಂದು ಪ್ರೈಸ್ ಕೊಡೋದು ಅಷ್ಟೇ, ನಿಮ್ಮದೇ ಹೆಸರಾಕಿ ನೀವೇ ಯಾರಾದರೂ ಬರ್ಬೋದು. ನೀವು ಕೊಡ್ರಿ, ನೀವೇ ನಿಮ್ಮ ಕೈಯಾರ ಕೊಡ್ರಿ. ಯಾರಕ್ಕೆ ಇವಾಗ ಗೋವುಗಳದ್ದು ಕೆಲವೊಂದು ಇದಿರ್ತದೆ, ಗೋದಾನ ಮಾಡ್ರಿ, ಗೋವು ಇದು ಮಾಡ್ರಿ ಅಂದ್ರೆ ಈ ತರ ಸೇವೆ ಮಾಡ್ರಿ. ಗೊತ್ತೋ ಗೊತ್ತಿಲ್ದಿರೋ ಎಷ್ಟೋ ಲಕ್ಷ ಗೋವುಗಳನ್ನ ಉಳಿಸ್ದಂಗ ಆಗುತ್ತೆ. ನೀವು ದಯವಿಟ್ಟು ನಾನು ಹೇಳ್ತೀನಿ, ಈ ಕಾರ್ಯಕ್ಕ ಎಲ್ರೂ ಕೈ ಜೋಡಿಸ್ರಿ, ನಿಸ್ವಾರ್ಥವಾಗಿ ಜೋಡಿಸಿ.
ಯಾವ ಪಕ್ಷ ಬರ್ತದೆ?
ನಾವ್ ಇದ್ರನ್ನ ಹೌದು. ಆಮೇಲೆ ಇನ್ನ ಒಂದು, ದಯವಿಟ್ಟು ರಾಜಕೀಯ ತಂದು ನನ್ಗೆ ಹಾಕ್ಬೇಡ್ರಿ, ಜನಾಂಗ ತಂದು ಹಾಕ್ಬೇಡ್ರಿ.
ಇಲ್ಲ ಇಲ್ಲ
ನಾನ್ ಯಾವ ಜನಾಂಗಕ್ಕೂ ಸೀಮಿತವಾದವನಲ್ಲ, ನಾನು ಯಾವ ರಾಜಕೀಯಕ್ಕೂ ಸೀಮಿತವಾದವನಲ್ಲ. ನಾನು ಕೋಟ್ ಹಾಕ್ದವ್ರು ಇಂಥವ್ರೆ ಅಂತ ನಾನು ಹೇಳಕ್ ಅದು ಬಾಯಿ ತಪ್ಪಾಗ್ತದೆ. ಬಟ್ ನಾನು ಅವತ್ತು ಹೇಳೋದದೇ ಇದು ಅದೇ ಕಾರ್ಯ ಸತ್ತವಾಗ ಮಾಡಕ ನನ್ನ ಜನಾಂಗ ನನಗೆ ಬೇಕು, ಅದು ನಾನು ಇಲ್ದಿದ್ ಮಾಡೋಕ್ಕಾಗಲ್ಲ. ಬಟ್ ನಾನು ಒಂದು ವ್ಯಕ್ತಿ ಅಂತ ಬಂದಾಗ ನಾನು ಎಲ್ಲರ ಮಕ್ಳು ಮಗನ್, ನಾನು ಎಲ್ರಿಗೂ ನಾನು ಸೀಮಿತ. ದಯವಿಟ್ಟು ಯಾವುದೇ ಪಟ್ಟಿ ಕಟ್ಟಬೇಡ್ರಿ. ಕೆಲವೊಬ್ರು ಅದನ್ನೇ ಒಂದೊಂದು ಇವಾಗ ಬಂದ್ಬಿಟ್ಟು ಅದು ಹಂಗೆ ಇದು ಹಿಂಗೆ ಅಂತ, ದಯವಿಟ್ಟು ಹಂಗೆ ಹಿಂಗೆ ಅಂತೆ ಕಂತೆಗಳೆಲ್ಲ ಒಂದು ಮೂಟೆ ಕಟ್ಟಿ ಎತ್ತಿ ಬಿಸಾಕ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ನಾನು ಉತ್ತರ ಒಂದೇ, ಕಾಲೇ ತಸ್ಮೈ ನಮಃ. ಏನಾದ್ರೂ ಅದಕ್ಕೂ ಮೀರಿ ಪ್ರಶ್ನೆಗಳು ಅವರು ಕೇಳಲೇಬೇಕು ಅಂದ್ರೆ ಸಂದರ್ಭ ಬಂದವಾಗ ಏನ್ ಬೇಕೋ ಕೊಡ್ತೀನಿ ನಾನು. ಇವಾಗ ಬಿಗ್ ಬಾಸ್ ಇಂದ ಬಂದ ಮೇಲೆ ಬಿಗ್ ಬಾಸ್ ಅಲ್ಲಿ ಏನ್ varthur santhosh ಅಷ್ಟು ಮಾತ್ರ ಇರ್ಬೋದು.
ಹೌದು ಅಣ್ಣ, ನಿಮ್ಮದು ತುಕಾಲಿ ಇದೆ ಹೆಂಗಣ್ಣ ಫ್ರೆಂಡ್ಶಿಪ್ಪಾ?
ಸರ್, ತುಕಾಲಿ ಅವ್ರದ್ದು ನಿಮ್ಮದು ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ.
ತುಕಾಲಿದು ನಿಮ್ಮದು ಫ್ರೆಂಡ್ಶಿಪ್ಪು ತುಂಬ ಚೆನ್ನಾಗಿದೆ ಅಣ್ಣ.
ಫ್ರೆಂಡ್ಶಿಪ್ ಅದು ಹೆಂಗೆ ಅಂದ್ರೆ ಒಂದು ಬ್ರದರ್ಲಿ ಬಾಂಡಿಂಗು.
ಹೌದಣ್ಣ,
ಹೆಂಗೆ ಅಂತಂದ್ರೆ ಅವ್ರು ಯಾರೋ ನಾನ್ ಯಾರೋ, ಅವರು ಒಂದು ಕಾಮಿಡಿ ಫೀಲ್ಡು.
ಹೌದೌದು,
ಸೂಪರ್ ಅಪ್ಪ ಅವರು.
ಬಟ್
ಸೂಪರ್ ಅಣ್ಣ,
ಸೂಪರ್ ಸರ್, ತುಂಬ
ಅವರು
ಸೂಪರ್ ಅಣ್ಣ, ಅವ್ರು ಮಾತ್ರ ಸೂಪರ್.
ಸೂಪರ್
ಸಂತೋಷ್ಗೆ ಕೈ ಹಿಡಿದು ಅವರು ಸ್ವಲ್ಪ ಲೂಸ್ ಬಿಟ್ಟಿದ್ರೆ ಇನ್ನೂ ಸ್ವಲ್ಪ ವೀಕ್ ಆಗ್ತಾ ಇದ್ದ ಅವನು.
ಹೌದು ಹೌದೌದಣ್ಣ, ಹೌದು. ಆಮೇಲೆ
ಪಾಪ ಬೆನ್ನಲ್ಲಿ ನಿಂತು ಅಣ್ಣ ನಿನ್ ಕಾಲ್ ಬಿದ್ರು ಅವರು,
ಹೌದು ಹೌದಣ್ಣ.
ಹೌದೌದಣ್ಣ,
ಅಣ್ಣ ನಾನು ಇರ್ತೀನಿ ಅಣ್ಣ ಅಂತ. ನಿಜವಾಗ್ಲೂ ಅವತ್ತು ಕಣ್ಣಲ್ಲಿ ನೀರ್ ಬಂತು ನಮ್ಗೆ.
ನಿಜ ನಿಜ
ಅಣ್ಣ, ನಾವು ಕಣ್ಣಲ್ಲಿ ನೀರು ಹಾಕ್ಕೊಂಡ್ಬಿಟ್ವು ಅಣ್ಣ.
ನೀರ್ ಬಂದಿಲ್ಲ, ನೀರ್ ಬಂದ್ಬಿಡ್ತು.
ಹಾ
ಸುದೀಪ್ ಅಣ್ಣನೂ ಕಣ್ಣಲ್ಲಿ ನೀರ್ ಹಾಕೊಂಡಿದ್ದಂದ್ರೆ ನಿಮ್ಮಿಬ್ಬರು ಫ್ರೆಂಡ್ಶಿಪ್, ಬಿಗ್ ಬಾಸ್ ಹೇಳ್ತಾರೆ ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಮೇಲೆ ಕಣ್ಣು ಬೀಳ್ದಿರ ಇರ್ಲಿ ಅಂತ.
ನಿಮ್ಮಿಬ್ರು ಫ್ರೆಂಡ್ಶಿಪ್ಪು. ಹೌದಣ್ಣ, ಹೌದು ಹೌದಣ್ಣ,
ಏನಂದ್ರೆ ನಾವಿಬ್ರು ನೀನ್ ನನ್ಗೆ ಇದ್ ಮಾಡ್ಬೇಕು, ನಾನು ನಿನ್ಗೆ ಇದ್ ಮಾಡ್ತೀನಿ ಅಂತ ಯಾವತ್ತೂ ಮಾತಾಡ್ಕೊಂಡಿಲ್ಲ.
ಸರ್. ಲಾಸ್ಟ್ ಗೇಟಲ್ಲಿ ಹೋಗ್ತಾ ಇದ್ರು, ನೀವು ಹಂಗೆ ಕರೀತಾನೆ ಇದ್ರಿ, ಅದು ನೋಡಿ ನಮ್ಮ ಕಣ್ಣಲ್ಲಿ ನೀರು ಬಂತು ಸರ್. ಅದೇ ಗೇಟಲ್ಲಿ ಹೊರ್ಟೋಗ್ಬಿಟ್ರಲ್ಲ,
ಹೌದಣ್ಣ, ಹೌದು, ನಮ್ಮ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನಿಜವಾಗ್ಲೂ.
ಅದೇ ಅವ್ರು ಆಚೆಗೆ ಹೋದಾಗ ಹೇಳಿದ್ರಲ್ಲ, ಬಟ್ಟ ನನಗೂ ಏ ಹೋಗ್ತೀಯಾ ಅಂತ
ಆಚೆಗೆ ಹೋದ್ರಲ್ಲ ಸರ್, ನೀವು ಕರೀತಾನೆ ಇದ್ದೀರಾ,
ಇದು ಅದು ಸುಮ್ನೆ ಅವ್ರು ಇದ್ ಮಾಡಿದ್ರಲ್ಲ
ಕೇಳಿದ್ರಲ್ಲ, ಏ ಹೋಗ್ಬಿಟ್ಟ
ಅಲ್ಲ, ಸುಮ್ಮನೆ
ರೀಲ್ಸ್ ಮಾಡಿದ್ರು.
ಹೋಗ್ಬಿಟ್ಟ ಹೋಗ್ಬಿಟ್ಟ ಅಂತ ನೀವು
ಹೋದ್ಮೇಲೆ ಹೋಗ್ಬಿಟ್ಟ ಹೋಗ್ಬಿಟ್ಟ ಅಂತ ಕೇಳಿದ್ರಿ.
ಅದೇ
ತುಂಬಾ ಇದು ನೋಡಿ ನಮ್ಗೆ ಕಣ್ಣಲ್ಲಿ ನೀರು ಬಂತು ಸರ್.
ಇದ್ರಲ್ಲಿ 6ನೇ ಸ್ಥಾನದಿಂದ ಅವ್ರನ್ನ ಕರ್ಕೊಂಡು ಹೋದ್ರಲ್ಲ,
ಆಕ್ಚುಲಿ ನನಗೆ ಒಂದು ಏನ್ ಫೀಲ್ ಇತ್ತಂದ್ರೆ 6-5 ಅಂತ ಮಾಡೋ ಬದಲು ಇಬ್ರು 5ನೇ ಸ್ಥಾನದಲ್ಲಿ ಕಳ್ಸಿದ್ರು ನಾನು ಖುಷಿಯಾಗೇ ಬರ್ತಾ ಇದ್ದೆ.
ಅದ್ ಆ ತರ ನಿಮ್ ಫ್ರೆಂಡ್ಶಿಪ್ ಇತ್ತು ಒಳಗಡೆ.
ಹೌದಣ್ಣ.
ನೀವು ತುಂಬಾ
ನಾನು
ಅಣ್ಣ, ನಿಮ್ದು ಬೆಂಕಿ ಇದೆ ಹೆಂಗಣ್ಣ? ಬೆಂಕಿದು ನಿಮ್ದು ಫ್ರೆಂಡ್ಶಿಪ್ ಚೆನ್ನಾಗಿದೆ.
ಸರ್, ಬೆಂಕಿ ಅವ್ರದ್ದು
ಸೂಪರ್.
ಬೆಂಕಿ ಬೆಂಕಿ ಅಣ್ಣ,
ಕರೆಕ್ಟ್ ನೋಡ್ರಿ, ಹೌದು, ಅಲ್ಲಿರೋ ಎಲ್ಲ ಕಂಟೆಸ್ಟೆಂಟ್ಸು ನನ್ನ ಫ್ರೆಂಡ್ಸು.
ಬೆಂಕಿ ಅಣ್ಣ. ಎಸ್
ಎಸ್ ಸರ್,
ಅವ್ರು ಹಗ್ ಮಾಡಕ್ ಬಂದಾಗ ನಾನು ಹಗ್ ಮಾಡಿದ್ದೀನಿ ಹೊರತು ನಾನು ಹೋಗಿ ಯಾರನ್ನೂ ಹಗ್ ಮಾಡಿಲ್ಲ.
ಹೌದು
ಯಾಕಂತಂದ್ರೆ ನಾನು ಬಂದಿರೋ ಫೀಲ್ಡ್ ಇಂದ ಬರೋದು, ನಮ್ಗೆ
ಹಲೋ,
ಹೌದು,
ಬರೋದು ಇಲ್ಲ ನಮಸ್ಕಾರ ಮಾಡೋದು ಇಲ್ಲ ಹಿಂಗೆ ಅನ್ನೋದು ಅಷ್ಟೇ.
ಏಯ್, ಒಂದು 5 ನಿಮಿಷ ಫೋನ್.
ಬಟ್ ಅಲ್ಲಿ ಹೋದಾಗ ಅವ್ರೂ ನೀನು ನಮ್ಮವನ್ ಬಾ ಅಂತಂದವಾಗ ನಾವು ಅವ್ರ ರೀತಿನಲ್ಲಿ ಇದ್ರೆ ಬಿಟ್ರೆ ಅಲ್ಲಿ ಬೇರೆ ಏನೂ ಇಲ್ಲ.
ಹೌದಣ್ಣ,
ಕೆಲವರು ಒಂದು ಅಲ್ಲಿ ಅವರು ಒಂದು ಸ್ಕ್ರಿಪ್ಟ್ ಇದು ಸ್ಕಿಟ್ಟು ಅದು ಇದು ಮಾಡೋರು.
ಕಂಟೆಂಟ್ ಏನೋ ಏನೋ ಮಾಡಿದ್ರು.
ದಯವಿಟ್ಟು ಆ ಕಂಟೆಂಟ್ ಅನ್ನೋ ಪದ ಬಳಸಬಾರ್ದು. ಕಂಟೆಂಟ್ ಅಂತಂದ್ರೆ ಅದು ಎವಿಡೆಂಟ್ ಆಗಿ ಮಾಡೋದು. ಇದು ಮಾಡಿದ್ರೆ ನಾವ್ ಅಲ್ಲಿ ಬರ್ತೀರಿ. ನಾವ್ ಏನ್ ಬೀನ್ ಬ್ಯಾಗ್ ಮಾಡ್ರೆ ನಮ್ಗೆ ಗೊತ್ತಿಲ್ಲ, ಹೊರಗಡೆಯಿಂದ ಬಂದ್ ಹೇಳ್ತಾರೆ ಏನ್ರಿ ಬೀನ್ ಬ್ಯಾಗು ಅಂತ.
ಬೀನ್ ಬ್ಯಾಗ್
ಕೊಟ್ಟಿಲ್ಲ ಫೀಡ್ಬ್ಯಾಕು.
ಹೌದು, ನಾವ್ ಮಾತಾಡ್ದಿರ ಇರೋ ವಿಚಾರ ಇಲ್ಲ ಅದ್ರಲ್ಲಿ. ನಾವ್ ಏನ್ ಮಾತಾಡಿದ್ರೆ ಅದಕ್ಕೆ ಬಿಗ್ ಬಾಸ್ ಸುದೀಪ್ ಅಣ್ಣ ಹೇಳ್ತಾ ಇದ್ದಿದ್ದು, ಇವ್ರಿಬ್ರು ಸೇರ್ಕೊಂಡ್ರೆ ಬಿಗ್ ಬಾಸ್ ಮುಂದೆ ಏನ್ ಹಾಕ್ಬೇಕೋ ಇವರೇ ಹೇಳ್ಬಿಡ್ತಾರೆ ಅಂತ.
ಹೌದಣ್ಣ, ಇವರೇ ಇವಾಗ ಹೇಳ್ಬಿಡ್ತಾರೆ ಅಂತ ಇದ್ರು.
ಹೌದು, ಆ ರೀತಿನಲ್ಲಿ ನಾವು ಇದ್ರಿ ಒಳಗಡೆ.
ಹೌದು.
ಬಟ್ ಏನಂತಂದ್ರೆ ಅದೊಂದು ಮಾಯಾ ಜಗತ್ತು. ಆ ಜಗತ್ತು ಒಳಗಡೆ ಹೋಗಿ ಬಂದವನು ಅದು ಎರಡು ತರನೂ ಆಗುತ್ತೆ, ಬಳಸ್ಕೊಳೋ ರೀತಿ ಇರ್ಬೇಕಷ್ಟೆ.
ಪ್ರತಾಪ್ ಹೆಂಗಣ್ಣ? ಪ್ರತಾಪ್ ಸಿಂಪತಿ ಬಳಸ್ಕೊಂಡ
ಪ್ರತಾಪು ನಾನು ಹೊರಗಡೆ ನನಗೆ ಅವನ ಬಗ್ಗೆ ಗೊತ್ತಿಲ್ಲ, ಒಂದಷ್ಟು ವಿಡಿಯೋ ನೋಡಿದೆ.
ಒಳಗಡೆ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇರುವಾಗ.
ಬಿಗ್ ಬಾಸ್ ಮನೆ ಒಳಗಡೆ ಅವನು ಹೆಂಗೆ ಅಂತಂದ್ರೆ ವಿಭಿನ್ನ ವ್ಯಕ್ತಿತ್ವದ ವ್ಯಕ್ತಿ.
ಓಕೆ, ಓಕೆ,
ಅವನು ಅವನದೇ ಶೈಲಿ ಆಟ, ಅವನ ಥರದ.
ಹೌದು. ನೀವು ಎಷ್ಟೊಂದು ಸರಿ ಅವ್ನಿಗೆ ಹೇಳಿದ್ರಿ ಈ ಥರ
ಹೇಳಿದ್ರೆ ಸರ್,
ಸಂತೋಷ್,
ಇರೋ ಈ ಥರ ಇರೋ ಅಂತ
ತುಂಬಾ ಹೇಳಿದ್ರೆ.
ಇನ್ನೊಂದು ಸಂತೋಷ್, ಬಿಗ್ ಬಾಸ್ ನೀನ್ ಹೋದಲ್ಲ, ಹೋದವಾಗ ಅಲ್ಲಿರೋರು ಯಾರಾದ್ರೂ ನೀನ್ ಫಸ್ಟ್ ನೋಡಿದ್ದೇ ಇಲ್ಲ, ಅಷ್ಟು ಜನದಲ್ಲಿ ಯಾರನ್ನೂ
ಹೇಳ್ತಾ ಇದ್ರಿ. ಇಲ್ಲ ಇಲ್ಲ,
ಇಲ್ಲ ಇಲ್ಲ ಅಣ್ಣ, ಇಲ್ಲ ಇಲ್ಲ, ಯಾರು ಪರಿಚಯ ಇಲ್ಲ.
ನೋಡಿಲ್ಲ, ಯಾರು ಪರಿಚಯ ಇಲ್ಲ ತಾನೆ.
ತುಕಾಲಿ ಅವರೇ ಫಸ್ಟ್ ಬಂದಿದ್ದು.
ಇನ್ನೊಂದು ಗೊತ್ತಪ್ಪ ಏನು, ಟಿವಿನೇ ನೋಡಲ್ಲ ನಮ್ ಸಂತೋಷ್,
ಇವಾಗ ಯಾರಿಲ್ಲ. ಇಲ್ಲ ಇಲ್ಲ.
ಆಮೇಲೆ ನಿಜವಾಗ್ಲೂ ಹೇಳ್ತೀನಿ, ನಾನು ಇವತ್ತವರೆಗೂ ಯಾವ ಥಿಯೇಟ್ರಿಗೆ ಹೋಗಿ ಫಿಲಿಮ್ ನೋಡಿಲ್ಲ.
ಟಿವಿಯಲ್ಲಿ ಸೀರಿಯಲ್ ಅಲ್ಲಿ ಬರೋರ್ನು ನೋಡಿರಿಲ್ಲ, ನೀನ್ ನೋಡಿಲ್ಲ.
ಅಲ್ಲಿರೋರು ಹೇಳ್ತಾರೆ ಅದ್ಯಾವ್ದು ಫಿಲಿಮ್ ಬಂತು ಇದ್ಯಾವ್ದು ಬಂತು ಅಂದ್ರೆ, ನಾನು ಊಟ ಮಾಡ್ಬೇಕಾದ್ರೆ ನಾನು ಹಾಡುಗಳು ಇದು ಜ್ಞಾಪಕ ಇಟ್ಕೊಂಡು ಅದಕ್ಕೆ ಹೀರೋ ಯಾರು ಅಂತ ಕೂಡ ನನ್ಗೆ ಗೊತ್ತಿರಲ್ಲ. ಓ, ಇದಕ್ಕೆ ಇವ್ರೇನ ಹೀರೋ, ಇದಕ್ಕೆ ಇವ್ರೇನ ಹೀರೋಯಿನ್ ಅಂತ ಕೂಡ ಆಗಿರೋದಿದೆ. ಬಟ್ ಏನಂತಂದ್ರೆ ಈ ವೇದಿಕೆ ಏನ್ ಕಲ್ಪಿಸ್ಕೊಡ್ತಲ್ಲ ನಮ್ಗ, ಇದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದಕ್ಕೂ ಇದು ತಕೊಂಡು ಹೋಗ್ಬೇಕು ಅಂತ ನಾನು ಬಯಸ್ತೀನಿ.
ಅಲ್ಲಿ ನೀನ್ ನೋಡಿರೋರಲ್ಲಿ ಪರಿಚಯ ಇಲ್ಲ ಅಂದ್ರೆ ನೋಡಿದ್ದೀನಿ ನಾನು ಅವರು ಸುದೀಪ್ ಸರ್ ಒಬ್ಬರನ್ನೇ.
ನೀವು ಒಂದು ಡೈಲಾಗ್ ಹಾಕ್ತೀರಣ್ಣ, ಯಾಕಂದ್ರೆ ಪರ್ಟಿಕ್ಯುಲರ್ ನೋಡ್ತಾ ಇರ್ತೀವಲ್ಲ ನಾವು,
ಹೌದೌದು, ಸುದೀಪ್ ಅಣ್ಣನೇನೆ.
ಸುದೀಪ್ ಸರ್ನ ಒಬ್ಬರನ್ನೇ.
ಅವಾಗ ಕಂಟೆಂಟ್ಸ್ ಎಲ್ಲ ನಾವು
ಆಮೇಲೆ ಸುದೀಪ್ ಅಣ್ಣ ಇರ್ಬೋದು, ಕಂಟೆಸ್ಟೆಂಟ್ಸ್ ಇರ್ಬೋದು, ಬಿಗ್ ಬಾಸ್ ಸಮೇತವಾಗಿ ಡೇ 1 ಇಂದ ಡೇ ಲಾಸ್ಟ್ ವರ್ಗು ನಾನು ಕೊಟ್ಟಂತ ಗೌರವ ಒಂದೇನೆ.
ಸೂಪರ್ ಅಪ್ಪ, ಅದ್ ಮಾತ್ರ ನಮ್ ಚಪ್ಪಳಿ ಹೊಡೆದೇಳ್ಬೇಕು.
ಯಾಕಂತಂದ್ರೆ ಅದನ್ನ ಉಳ್ಸ್ಕೊಳೋದ್ರಲ್ಲಿ ನಾನು ಅಲ್ಲೇ
ನಾವು ಒಂದಿನ ಮಿಸ್ ಮಾಡಿಲ್ಲ ಅಣ್ಣ, ನಿಮ್ದು ಒಂದಿನ ಮಿಸ್ ಮಾಡಿ ಎಲ್ಲ ಪಿನ್ ಟು ಪಿನ್ನು ಎಲ್ಲ ಹೇಳ್ತೀನಿ ಅಣ್ಣ.
ಇಲ್ಲ, ನಾವು ಬಿಗ್ ಬಾಸ್ ನೋಡಿರೋದು ನೀವಿದ್ರಿ ಅಂತ.
ಬೇಕಾದ್ರೆ ನೀವು ಹಿಂಗೆ ಮಾತಾಡಿದೀರಾ,
ಇಲ್ಲಾಂದ್ರೆ ಸೀಸನ್ 10 ಯಾರು ಬಿಗ್ ಬಾಸ್
ಅಲ್ಲ,
ಹಿಂಗೆ ಹೇಳ್ತಾ ಇದ್ರಿ ಅಂತ.
ಅಲ್ಲ, ಬಿಗ್ ಬಾಸ್ ನೋಡೋರು ಇರ್ಲಿಲ್ಲ.
ಬಿಗ್ ಬಾಸ್ ಅಲ್ಲಿ
ಹಾ ಹೌದಣ್ಣ.
TRP ಹೋಗಿರೋದೇ ವರ್ತೂರ್ ಸಂತೋಷಿಂದ.
ಅಲ್ಲ, ಹಿಂದೆನೂ ಆಗಿಲ್ಲ, ಮುಂದೆನೂ ಆಗಲ್ಲ.
History create Santosh, history create.
ಅಲ್ಲ, ಇಂಡಿಯಲ್ಲಿ.
ಆಮೇಲೆ ನಾನು ವರ್ತೂರಲ್ಲೇ ರೇಸ್ ಮಾಡ್ಬೇಕು ಅನ್ಕೊಂಡಿದ್ದೆ.
ನಿಮ್ಗೆ ನಮ್ರತ.
ನಾನು ಜಾಗ ಬದಲಾಯಿಸ್ತಾ ಇದ್ದೀನಿ, ಸಪ್ಳಂ ಜಾತ್ರೆ ಹತ್ರ ಮಾಡ್ಬೇಕು ಅಂತ. ಉದ್ದೇಶ ಯಾಕೆ ಅಂದ್ರೆ ಕನ್ವೀನಿಯಂಟು ಸಪ್ಳಂ ತೊರ್ನಳ್ಳಿ ಜಾಗ ನನಗ ಆ ಯಮ್ಮನ ಹತ್ರ ಹೋಗೋಕ್ಕಾಗಿಲ್ಲ, ಈ ವರ್ಷ ಜಾತ್ರೆನೂ ಮಾಡೋಕ್ಕಾಗಿಲ್ಲ. ಅಲ್ಲಿ ನಾನು 5 ದಿನ, ನಾನು ಯಾವ ವರ್ಷ ಒಂದು ವರ್ಷನೂ ನಾನು ಇರ್ತಾ ಇದ್ದಿದ್ದು, ರೇಸ್ ಮಾಡ್ಕೊಂಡೆ ಅಲ್ಲಿ 5 ದಿನ ಇದ್ಬಿಟ್ಟು ಬರೋಣ ಅಂತ.
ಹೌದಣ್ಣ.
ಅಕ್ಕಪಕ್ಕದ ಗ್ರಾಮಸ್ಥರಲ್ಲಿ ಬರ್ತೀನಿ, ಬಂದವಾಗ ಜಾಗ ಅನುಕೂಲ ಮಾಡಿ ಅದನ್ನ ಮಾಡ್ಕೊಡ್ಬೇಕು. ತೊರ್ನಳ್ಳಿ ಅವ್ರು ಯಾರನ್ನ ಬಂದಿದ್ದೀರಾ? ತೊರ್ನಳ್ಳಿ ಅವರು ನಿಮ್ಮ ಊರಲ್ಲಿ ಹೋಗಿ ಹೇಳಿ ಅದೊಂದು ಮಾಡ್ರಪ್ಪ ಅಲ್ಲೇ.
ಮಾಡ್ಸೋಣ ಬಾ ಸಂತೋಷ್, ಮಾಡ್ಸೋಣ, ಅಲ್ಲೆಲ್ಲಾಗುತ್ತೆ.
ಏನಣ್ಣ ಅಂತೂ.